ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರ್ ಮಾಡ್ತಾ ಇದ್ದಾರೆ. ಇವನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಇವರು ಅಮಾನತು ಮಾಡಿ ಇವತ್ತು ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸ ಬಿಜೆಪಿ ಇವತ್ತು ಮೊನ್ನೆ ನಡೆದಂತ ಆರ್ ಸಿ ಬಿ ವಿಜಯೋತ್ಸವ ರ್ಯಾಲಿಯಲ್ಲಿ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಅಮಾಯಕರ ಪ್ರಾಣಗಳನ್ನ ಬಲಿ ತಗೊಂಡಂತ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಕೋಲಾರ ಜಿಲ್ಲಾ ಬಿಜೆಪಿ ಇವತ್ತು ಹೋರಾಟ ಮಾಡ್ತಾ ಇದೆ. ಇವನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಇವರು ಅಮಾನತು ಮಾಡಿ ಇವತ್ತು ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರ್ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಎರಡು ಮೂರು ವಿಷಯಕ್ಕೆ ಗಮನಕ್ಕೆ ತರ್ತೀನಿ. ಚಾಂಪಿಯನ್ಸ್ ಟ್ರೋಫಿ ಆಯ್ತು. ಮುಂಬೈಯಲ್ಲಿ ಐದು ದಿವಸಗಳ ಆದ್ಮೇಲೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು. ಇಪ್ಪತ್ತೈದು ಕಿಲೋಮೀಟರ್ ಮೆರವಣಿಗೆ ಆಯ್ತು. ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲ. ಕೋಲ್ಕತ್ತಾ ನೈಟ್ ರೈಡರ್ಸ್ ಗೆದ್ರು. ಎರಡು ಮೂರು ದಿವಸ ಆದ್ಮೇಲೆ ಅವರು ಈ ಒಂದು ವಿಜಯೋತ್ಸವ ಮಾಡಿದ್ರು. ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಸೇರಿದ್ರು. ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲ. ಅದೇ ರೀತಿ ಚೆನ್ನೈ ಅವ್ರು ಗೆದ್ರು. ಚೆನ್ನೈ ಅವ್ರು ಗೆದ್ರೆ ಕೂಡ ಸೇಮ್ ಆಯ್ತು. ಯಾವುದೇ ರೀತಿ ಸಣ್ಣ ಪ್ರಾಣ ಹಾನಿ ಆಗಿಲ್ಲ. ಇವರು ಏನು ಆರ್ ಸಿ ಬಿಯ ಫ್ಯಾನ್ ಫಾಲೋ ಇದೆ, ಪ್ರಪಂಚದಲ್ಲಿ ಯಾವುದೇ ಒಂದು ಕ್ರೀಡಾ ತಂಡಕ್ಕೆ ಇಷ್ಟು ಫ್ಯಾನ್ ಫಾಲೋ ಇಲ್ಲ. ಮತ್ತೆ ಹದಿನೆಂಟು ಆವೃತ್ತಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಆರ್ ಸಿ ಬಿ ಗೆದ್ರು. ಸುಮಾರು ಅರವತ್ತ್ ಮೂರು ಕೋಟಿ ಜನ ಇದನ್ನ ವೀಕ್ಷಣೆ ಮಾಡಿದ್ರು. ಪ್ರಪಂಚದಲ್ಲಿ ರೆಕಾರ್ಡ್ ಆಯ್ತು. ನಿಮಗೆ ಗೊತ್ತಿರಲಿ, ಇದೆಲ್ಲ ಕಲ್ಪನೆ ರಾಜ್ಯ ಸರ್ಕಾರಕ್ಕೆ ಇರ್ಲಿಲ್ವಾ? ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಪ್ರಿಕಾಷನರಿ ಸಭೆ ಕೂಡ ತಗೊಂಡಿಲ್ಲ, ಒಂದು ಮೀಟಿಂಗ್ ಮಾಡಿಲ್ಲ, ಯಾವುದೇ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ. ಅವ್ರು ಹೇಳಿದ್ರು ರ್ಯಾಲಿ ಮಾಡಬಾರ್ದು ಅಂತ. ಓಕೆ, ನಿಮ್ಗೆ ಯಾರು ವಿಧಾನಸೌಧದಲ್ಲಿ ಮಾಡಿದ್ರು? ವಿಧಾನಸೌಧದಲ್ಲಿ ಎರಡೂವರೆ ಗಂಟೆವರೆಗೂ ಯಾವುದೇ ನೀವು ಒಂದು ಆರ್ಡರ್ ಹೊರಡಿಸಿರ್ಲಿಲ್ಲ. ನಿಮ್ಗೆ ಚಟಕ್ಕೆ ನಿಮ್ಮ ಮಕ್ಕಳ, ನಿಮ್ಮ ವಂಶಗಳ, ಮೊಮ್ಮಕ್ಕಳ ಫೋಟೋಗ್ರಾಫಿಗೋಸ್ಕರ ಜನಗಳನ್ನ ಇವತ್ತು ನೀವು ಬಲಿ ಕೊಟ್ಟಿದ್ದೀರಿ. ನಿಮ್ಗೆ ಯಾವುದೇ ರೀತಿಯಲ್ಲಿ ಜನಗಳ ಪರವಾಗಿ ಅಭಿಮಾನ ಇರಲಿಲ್ಲ. ಆದ್ರೆ ಇವತ್ತು ಏನು ಅಮಾಯಕರ ಪ್ರಾಣವನ್ನ ಬಲಿ ತಗೊಂಡಿರೋದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡೋ ಮುಖಾಂತರ ತಮ್ಮಲ್ಲಿ ಬಂದಿರುವಂತ ಆರೋಪಗಳನ್ನ ಬೇರೆ ಕಡೆ ಸಲ್ಲಕ್ಕೆ ಮರುಮಾಚಕ್ಕೆ ನೀವು ಮಾಡ್ತಾ ಇದ್ದೀರಿ. ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು. ಅವ್ರು ಮೂರು ಜನ ರಾಜೀನಾಮೆ ಕೊಟ್ಟು ಕಾನೂನು ರೀತಿ ಏನು ಇದನ್ನ ಎದುರಿಸ್ಬೇಕಾಯ್ತು ಅದನ್ನ ಮಾಡ್ತಾ ಇಲ್ಲ ಇವತ್ತು. ಆ ಕಾರಣಕ್ಕೆ ಇವತ್ತು ಇಡೀ ರಾಜ್ಯ ರಾಜ್ಯಾದ್ಯಂತ ಬಿಜೆಪಿ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ. ರಾಜ್ಯಪಾಲರು ಈ ಒಂದು ಸರ್ಕಾರವನ್ನ ವಜಾ ಮಾಡೋ ಮುಖಾಂತರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಇದೇ ತೆಲಂಗಾಣದಲ್ಲಿ ಪುಷ್ಪ ಏನ್ ಚಿತ್ರೀಕರಣ ಆಗ್ತಾ ಇತ್ತು, ಥಿಯೇಟರ್ ಫಿಲ್ಮ್ ಬಿಡುಗಡೆ ಆಗಿತ್ತು, ಮಾಹಿತಿ ಇಲ್ಲ ಅಂದ್ಬಿಟ್ಟು ಅಲ್ಲು ಅರ್ಜುನ್ ಬಂದಿದ್ರು ಅಂದ್ಬಿಟ್ಟು ಅವನ ಮೇಲೆ ನೀವು ಕೇಸ್ ಹಾಕಿ ಹೊರಗಡೆ ಹಾಕ್ತೀರಿ. ಅಲ್ಲೊಂದ್ ನ್ಯಾಯ ಇಲ್ಲೊಂದ್ ನ್ಯಾಯನ? ಇವತ್ತು ನೀವು ಯಾವುದೇ ಮಾಹಿತಿ ಕೊಡ್ದಿದ್ದಕ್ಕೆ ರಾಜ್ಯ ಸರ್ಕಾರ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಎಚ್ಚರಿಸ್ತಾ ಇದ್ದೀನಿ. ಇಲ್ಲವಾದಲ್ಲಿ ಉಗ್ರವಾದಂತಹ ಹೋರಾಟ ರಾಜ್ಯಾದ್ಯಂತ ಬಿಜೆಪಿ ಮಾಡ್ತದೆ. ಧನ್ಯವಾದಗಳು.